ಪ್ರತಿ ಬಾರಿಯೂ ಅದ್ಧೂರಿಯಾಗಿಯೇ ಶಾಸಕರ ಹುಟ್ಟುಹಬ್ಬವನ್ನು ಈ ಕ್ಷೇತ್ರದ ಪ್ರಮುಖ ಕಾರ್ಯಕರ್ತರುಗಳು ಅಳವಡಿಸ್ಕೊಂಡಿರ್ತಾರೆ. ಅದಕ್ಕೆ ಸಾರ್ವಜನಿಕರು ವ್ಯತಿರಿಕ್ತವಾಗಿ ಬಂದು ಅವರಿಗೆ ಹರಸಿ ಹಾರೈಸಿ ಆಶೀರ್ವಾದವನ್ನು ಈ ಕ್ಷೇತ್ರದ ಸುಮಾರು ಕಾಮಗಾರಿಗಳು ಮತ್ತು ಅಭಿವೃದ್ಧಿ ಆಗಬೇಕು ಅಂದರೆ ಶಾಸಕರ ಚೆನ್ನಾಗಿದ್ರೇ ಆಗೋದು. ಅದಕ್ಕೋಸ್ಕರ ಕಾರ್ಯಕರ್ತರು ಎಲ್ಲರೂ ಬಂದು ಯಾವಾಗೂ ಹರಸ್ತಾರೆ, ಹಾರೈಸ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಭಾಳ ಚೆನ್ನಾಗಿ ನಡೀತಾ ಇದೆ ವಿಜೃಂಭಣೆಯಿಂದ. ಈ ಬರ್ಡೇಗೆನೇ ಅಲ್ಲ, ವರ್ಷ ಪೂರ್ತಿ ಹೆಣ್ಮಕ್ಳಿಗೆ ಬ್ಯೂಟಿಷಿಯನ್ನು ಮತ್ತು ಹೊಲಿಗೆ ಯಂತ್ರ ತರಬೇತಿ ಮತ್ತು ಮೆಡಿಕಲ್ ಕ್ಯಾಂಪ್ಗಳು ಮತ್ತು ಹಲವಾರು ಅಂಗ ವಿಕಲಚೇತನರಿಗೆ ಸ್ಕೂಟ್ರ್ ಕೊಡೋ ಅಂಥ ವ್ಯವಸ್ಥೆ, ಬೈಸ್ಕಲ್ಲು ಪೇಪರು ಹಾಕ್ತಾರಲ್ಲ ಹುಡುಗರು, ಆ ಹುಡುಗರಿಗೆ ಬೈಸ್ಕಲ್ ಕೊಡೋ ಅಂಥ ವ್ಯವಸ್ಥೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಮಾಜ ಸೇವೆಗೆ ಭಾಳ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಆ ಶಾಸಕರಿಗೆ ಕ್ಷೇತ್ರದ ಜನತೆಯ ಪರವಾಗಿ ನಾನು ಯಾವಾಗೂ ಆಶಿಸ್ತೀನಿ ಮತ್ತು ಹಾರೈಸ್ತೀನಿ, ಮತ್ತು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.